ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಬೇಸಿಗೆ ಬಂತು, ಕೂಲ್ ಕೂಲ್ ಆಗಿ ಕುಡಿಯೋದಕ್ಕೆ ಏನಾದ್ರೂ ಸಿಕ್ಕರೆ ಸಾಕು ಕುಡಿದು ಬಿಡ್ತೇವೆ. ಆದ್ರೆ ವೀಕ್ಷಕರೇ, ಬೇಸಿಗೆಯಲ್ಲಿ ದಯವಿಟ್ಟು ಇದನ್ನ ಕುಡಿಯೋದಕ್ಕೆ ಹೋಗ್ಬೇಡಿ. ಇದು ನಿಮ್ಮ ಹೊಟ್ಟೆ ಸೇರಿದ್ರೆ ವಿಷ ಆಗ್ಬಿಡುತ್ತೆ. ಹೌದು ವೀಕ್ಷಕರೇ, ನಾನು ಹೇಳ್ತಾ ಇರೋದು ಕೂಲ್ ಡ್ರಿಂಕ್ಸ್ ಬಗ್ಗೆ. ಬೇಸಿಗೆಯಲ್ಲಿ ಹೆಚ್ಚಾಗಿ ಕೂಲ್ ಡ್ರಿಂಕ್ಸ್ ಅನ್ನ ಕುಡಿತಾರೆ, ಆದ್ರೆ ಇದು ಒಳ್ಳೇದಲ್ಲ. ಈ ಕೂಲ್ ಡ್ರಿಂಕ್ಸ್ ಕುಡಿದ್ರೆ ಏನೆಲ್ಲ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ ನೋಡ್ಕೊಂಬರೋಣ ಬನ್ನಿ. ನಂಬರ್ ಒನ್, ಜೀರ್ಣಕ್ರಿಯೆಯ ಮೇಲೆ ಪರಿಣಾಮ ಬೀರುತ್ತೆ. ಹೆಚ್ಚು ತಂಪು ಪಾನೀಯಗಳನ್ನ ಸೇವಿಸೋದ್ರಿಂದ ದೇಹದ ಉಷ್ಣತೆ ಬೇಗನೆ ಕಡಿಮೆ ಆಗುತ್ತೆ. ಇದು ನಿಮ್ಮ ದೇಹವನ್ನ ತಂಪಾಗಿಡೋದಕ್ಕೆ ಪ್ರಯತ್ನ ಪಡುತ್ತೆ. ಇದು ನಿಮ್ಮ ಜೀರ್ಣಾಂಗ ವ್ಯವಸ್ಥೆಯ ಮೇಲೆ ಪರಿಣಾಮ ಬೀರುತ್ತೆ. ಮತ್ತೆ ನೀವು ಹೊಟ್ಟೆಯ ಸಮಸ್ಯೆಗಳನ್ನ ಎದುರಿಸುವಂತಹ ಸಾಧ್ಯತೆ ಇರುತ್ತೆ, ಹುಷಾರು. ಎರಡನೇದು, ಹೊಟ್ಟೆಯಲ್ಲಿ ಗ್ಯಾಸ್. ಹೆಚ್ಚು ತಂಪು ಪಾನೀಯಗಳನ್ನ ಸೇವಿಸೋದ್ರಿಂದ ಹೊಟ್ಟೆಯಲ್ಲಿ ಅನಿಲ ಉಂಟಾಗತ್ತೆ, ಅಂದ್ರೆ ಗ್ಯಾಸ್ ಉಂಟಾಗತ್ತೆ. ಇದರಿಂದ ನಿಮ್ಗೆ ಅಜೀರ್ಣ, ವಾಂತಿ ಮತ್ತೆ ಹೊಟ್ಟೆ ನೋವು ಕಾಡ್ಬೋದು. ಆದ್ರಿಂದ ಸಾಧ್ಯವಾದಷ್ಟು ಇಂತಹ ಪಾನೀಯಗಳಿಂದ ದೂರ ಇರಿ. ನಂಬರ್ ತ್ರೀ, ಹೃದಯದ ಆರೋಗ್ಯದ ಮೇಲೆ ಪರಿಣಾಮ. ಈ ಕೂಲ್ ಡ್ರಿಂಕ್ಸ್ಗಳಲ್ಲಿ ಸಕ್ಕರೆ ಮತ್ತೆ ಕೆಫಿನ್ ಅಂಶ ಹೆಚ್ಚಾಗಿರುತ್ತೆ. ಇದು ಹೃದಯದ ಆರೋಗ್ಯದ ಮೇಲೆ ಪರಿಣಾಮ ಬೀರುವಂತಹ ಸಾಧ್ಯತೆ ಇರುತ್ತೆ. ಇದು ನಿಮ್ಮ ರಕ್ತದ ಒತ್ತಡವನ್ನ ಹೆಚ್ಚಿಸಬಹುದು. ಇದು ನಿಮ್ಮ ಹೃದಯದ ಕಾಯಿಲೆಗೆ ಕಾರಣ ಆಗಬಹುದು. ನಂಬರ್ ಫೋರ್, ತೂಕ ಹೆಚ್ಚಾಗುವ ಅಪಾಯ ಹೆಚ್ಚು. ಈ ಕೂಲ್ ಡ್ರಿಂಕ್ಸ್ಗಳಲ್ಲಿ ಹೆಚ್ಚು ಸಕ್ಕರೆ ಅಂಶ ಇರುತ್ತೆ ಅಂತ ಹೇಳಿ ನಾನು ಆಗ್ಲೇ ಹೇಳ್ದೆ. ಕ್ಯಾಲರಿ ಹೆಚ್ಚಾಗಿರುತ್ತೆ. ಇದು ನಿಮ್ಮ ತೂಕ ಹೆಚ್ಚಿಸುವಂತಹ ಸಾಧ್ಯತೆ ಇರುತ್ತೆ. ತೂಕ ಹೆಚ್ಚಾದ್ರೆ ಕತೆ ಮುಗೀತು, ಮತ್ತೆ ವಾಪಸ್ ಸಣ್ಣ ಆಗೋದು ತುಂಬಾನೇ ಕಷ್ಟ. ಜೊತೆಗೆ ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಹೀಗಾಗಿ ಕೂಲ್ ಡ್ರಿಂಕ್ಸ್ಗಳಿಂದ ಆದಷ್ಟು ದೂರ ಇರಿ. ನಂಬರ್ ಫೈವ್, ಅತಿಯಾದ ಕೆಫಿನ್. ಕೆಲವು ತಂಪು ಪಾನೀಯಗಳಲ್ಲಿ ಹೆಚ್ಚಿನ ಪ್ರಮಾಣದ ಕೆಫಿನ್ ಅನ್ನ ಹೊಂದಿರುತ್ತೆ. ಇದು ನಿಮ್ಮ ನರಮಂಡಲದ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಇದು ನಿಮ್ಗೆ ನಿದ್ರಾಹೀನತೆ, ಉದ್ವೇಗ, ಸ್ಟ್ರೆಸ್ಗೆ ಒಳಗಾಗುವ ಅಪಾಯವನ್ನ ಹೆಚ್ಚು ಮಾಡುತ್ತೆ. ಹೀಗಾಗಿ ಆದಷ್ಟು ಕೂಲ್ ಡ್ರಿಂಕ್ಸ್ಗಳಿಂದ ದೂರ ಇರಿ. ನಂಬರ್ ಸಿಕ್ಸ್, ರಕ್ತದಲ್ಲಿ ಸಕ್ಕರೆ ಮಟ್ಟ ಹೆಚ್ಚಾಗುತ್ತೆ. ನೀವು ಹೆಚ್ಚು ಕೂಲ್ ಡ್ರಿಂಕ್ಸ್ಗಳನ್ನ ಸೇವಿಸಿದ್ರೆ ನಿಮ್ಮ ರಕ್ತದಲ್ಲಿನ ಸಕ್ಕರೆ ಮಟ್ಟ ಇದ್ದಕ್ಕಿದ್ದ ಹಾಗೆ ಹೆಚ್ಚಾಗಬಹುದು. ವಿಶೇಷವಾಗಿ ಮಧುಮೇಹ ರೋಗಿಗಳಿಗೆ ಇದು ವಿಷಕ್ಕಿಂತ ಕಡಿಮೆ ಅಲ್ಲ. ಯಾವುದೇ ಕಾರಣಕ್ಕೂ ಮಧುಮೇಹ ಅಂದ್ರೆ ಸಕ್ಕರೆ ಕಾಯಿಲೆ ಇರೋರು ಅಪ್ಪಿ ತಪ್ಪಿನೂ ನೀವು ಕೂಲ್ ಡ್ರಿಂಕ್ಸ್ಗಳನ್ನ ಕುಡಿಯೋದಕ್ಕೆ ಹೋಗ್ಬೇಡಿ, ಟಚ್ ಮಾಡೋದಕ್ಕೂ ಕೂಡ ಹೋಗ್ಬೇಡಿ. ತುಂಬಾನೇ ಅಪಾಯವನ್ನ ಎದುರಿಸಬೇಕಾಗತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಕೂಲ್ ಡ್ರಿಂಕ್ಸ್ ಕುಡಿದ್ರೆ ಏನೆಲ್ಲ ಸಮಸ್ಯೆಗಳು ಎದುರಾಗುತ್ತೆ ಅಂತ.
ಬೇಸಿಗೆ ಮಾತ್ರ ಅಲ್ಲ, ಎಲ್ಲ ಸೀಸನ್ಗಳಲ್ಲೂ ಕೂಲ್ ಡ್ರಿಂಕ್ಸ್ ಕೆಟ್ಟದೇ. ಕೂಲ್ ಡ್ರಿಂಕ್ಸ್ ಯಾವುದೇ ಕಾರಣಕ್ಕೂ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹೀಗಾಗಿ ಕೂಲ್ ಡ್ರಿಂಕ್ಸ್ಗಳಿಂದ ದೂರ ಇರಿ. ಅದ್ರ ಬದಲು ಬೇರೆ ಬೇರೆ ಆಲ್ಟರ್ನೇಟಿವ್ ಏನಾದರೂ ಮನೇಲೇ ಮಾಡಿ ಕುಡೀರಿ. ಬೇಸಿಗೆ ಮಾತ್ರ ಅಲ್ಲ, ಯಾವಾಗ ಕುಡಿದ್ರೂ ಕೂಡ ಡೇಂಜರೇ. ಅದಕ್ಕೆ ದಯವಿಟ್ಟು ಕೂಲ್ ಡ್ರಿಂಕ್ಸ್ಗಳನ್ನ ಕುಡಿಯೋದಕ್ಕೆ ಹೋಗಬೇಡಿ, ಆದಷ್ಟು ಅವಾಯ್ಡ್ ಮಾಡಿ. ನೀವು ಹೆಲ್ದಿಯಾಗಿರ್ಬೇಕು ಅಂತಂದ್ರೆ ಇದನ್ನ ಅವಾಯ್ಡ್ ಮಾಡಲೇಬೇಕು, ಬಿಡಲೇಬೇಕು. ವೀಕ್ಷಕರೇ, ಇದು ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ ವೀಕ್ಷಕರೇ.